ಹಾಂ ಎಸ್ಲಿ ಹೇಳ್ಬೇಕು ರೀ ರಾಮ ಮಂದಿರ ಬಗ್ಗೆ ನಮಗೂ ಸುಸ್ತಾ ಬಿಡುತ್ತೆ ನೀವು ಎಲ್ಲಿ ಕೇಳ್ತಾರೆ ರಾಮ ಮಂದಿರ ಬಗ್ಗೆ ನಾವೇನು ಹೇಳಿ ಹೇಳಿರಿ ಈಗ ಇದು ಬಿಟ್ಟು ಇನ್ನೇನು ಉಳಿದಿಲ್ಲ ದೇಶದಾಗ ಈಗ ಚುನಾವಣೆ ಮುಗಿಯವರಿಗೆ ನಡಿತೈತೆ ರೀ ಮತ್ತೆ ಏನು ಮಾಡ್ಬೇಕು ನೀವು ನಮ್ಮನ್ನ ಕೇಳ್ತೀರಿ ನಾವು ನೀವು ಅವ್ರನ್ನ ಕೇಳಲ್ವಾ ಇಷ್ಟು ದಿವಸ ಇದ್ದು ರಾಮ್ ಅಂತ ಹೇಳಿ ಅವ್ರಿಗೆ ಕೇಳಲ್ವ ನೀವು ಹೋಗಿ ಅವ್ರಿಗೂ ಕೇಳಬೇಕಲ್ಲ ಇಷ್ಟು ವರ್ಷ ಬಿಟ್ಟು ಇವತ್ತು ಯಾಕೆ ರಾಮ ರಾಮ ಮಂದಿರ ಆಮೇಲೆ ರಾಮ ಮಂದಿರ ಟೆಂಪಲ್ನ ಇಷ್ಟು ದುಡ್ಡದು ಮಾಡೋಂಥ ನೆಸ್ಸಿಟೇನಿದೆ ಬೇರೆ ಎಲ್ಲ ಗುಡಿಗಳಿಲ್ಲ ಬೇರೆ ದೇವ್ರಗಳ ಕೂಡ ಇಲ್ವಾ ರಾಜಕೀಯವಾಗಿ ಲಾಭ ಪಡಿತಾ ಇದಾರೆ ಮಾಡ್ತಾ ಇದಾರೆ ಎಲ್ಲರಿಗು ನಮ್ಮನ್ನು ಗುರ್ತೈತೆ ಕೇಳ್ತೀರ ನಾವ್ ಏನ್ ಹೇಳಿ ಸ್ವಾಮಿ ಹೇಳಿದಾರಲ್ಲ ಎಲ್ಲ ಶಂಕರಾಚಾರ್ಯ ಸ್ವಾಮೀಜಿಗಳು ಹೇಳಿದ್ದಾರೆ ಅಂತ ಹೇಳಿದಾರೆ ಮೂರ್ತಿ ಪ್ರತಿಷ್ಠಾಪನೆ ಮಾಡಕ್ ಬರಂಗಿಲ್ಲ ಪ್ರಾಣ ಪ್ರತಿಷ್ಠಾಪನೆ ಮಾಡಕ್ ಬರಂಗಿಲ್ಲ ಗುಡಿ ಸಂಪೂರ್ಣ ಆಗ್ಬೇಕು ಸೊ ಅದರಲ್ಲಿ ಮೋದಿ ಅವ್ರ ಪಾತ್ರ ಏನಿದೆ ರಾಮ ಟೆಂಪಲ್ ಅಂತ ಕೂಡ ಕೇಳಿದ್ದಾರೆ ಸೊ ಇವನ್ನೆಲ್ಲ ಈಗ ನಾವೇನು ಕೇಳಿ ಈಗ ನೀವು ಶಂಕರಾಚಾರ್ಯ ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರಿಗೆ ಹೋಗ್ ಬಿಜೆಪಿ ಅವರು ಬಿಜೆಪಿ ಯಾರು ಮೈ ಕಡೆಯಂಗಿಲ್ಲ ಬಿಜೆಪಿ ಅವರು ಇದ್ರ ಬಗ್ಗೆ ಉತ್ತರ ಕೊಡಂಗಲ್ಲ ಬರೇ ಕಾಂಗ್ರೆಸ್ ಕೇಳ್ತಿರಿ ನಾವು ರಾಮ ಹೋಗಕ್ಕೆ ಯಾರು ಇನ್ವಿಟೇಷನ್ ಬೇಕೇನ್ರಿ ನಾನು ನಿನ್ನೆ ಕನಸನ್ನ ಬಂದಿದ್ದ ರಾಮ ರಾಮದೇವ್ರು ಕನಸನ್ನ ಬಂದು ಹೇಳಿದ್ರು ಬಿಜೆಪಿಯಗ್ ಹೇಳಪ್ಪ ಇಂಥವೆಲ್ಲ ಮಾಡ್ಬೇಡ ರಾಜಕೀಯಕ್ಕಾಗಿ ಮಾಡ್ಬೇಡ ಅಂತ ಹೇಳಿದ್ರು ನನಗೆ ರಾಮದೇವರು ನನಗೆ ನಿನ್ನೆ ಕನಸಾಗಿ ಬಂದ್ಬಿಟ್ಟು ನಾನು ಈ ತರದ ರಾಮಾಲ ಈ ದೇಶದಲ್ಲಿ ಈ ದೇಶದಲ್ಲಿ ನಾನು ಎಲ್ಲರಿಗೂ ಇರ್ತಕ್ಕಂಥ ರಾಮ ನಾನು ಇವ್ರು ಬರೀ ಈ ತರ ಮಾಡ್ತಾ ಇದ್ದಾರೆ ರಾಜಕೀಯಕ್ಕೆ ಮಾಡ್ತಾ ಇದಾರೆ ಅಂತ ನಾನು ಹೇಳಿದ್ರು ಕನಸನ್ನ ಬಂದಿದ್ರು ಇನ್ನು ಹೇಳಿಲ್ಲ ಬಂದ್ ನಾಳೆ ಹೇಳಿದ್ರೆ ಎಪಿಸೋಡ್ ಇನ್ನೊಂದ್ಸಲ ಹೇಳ್ತೇನೆ ನಿಮಗೆ ಎಸ್ ಎಸ್ಲಿ ಹೇಳ್ಬೇಕ್ರಿ ರಾಮ ಮಂದಿರ ಬಗ್ಗೆ ನಮಗೂ ಸುಸ್ತಾ ಬಿಡತ್ ನೀವು ಎಸ್ ಎಲ್ಲಿ ಕೇಳ್ತಾರೆ ರಾಮ ಮಂದಿರ ಬಗ್ಗೆ ನಾವೇನ್ ಹೇಳಿ ಹೇಳಿ ಈಗ ಇದ್ ಬಿಟ್ರಿ ಇನ್ನೇನು ಉಳಿದಿಲ್ಲ ದೇಶದಾಗ ಈಗ ಚುನಾವಣೆ ಮುಗಿಯವರಿಗೆ ನಡಿತೈತೆ ರೀ ಮತ್ತೆ ಏನ್ ಮಾಡ್ಬೇಕು ನೀವು ನಮ್ಮನ್ನ ಕೇಳ್ತಿರಿ ನಾವು ಅವ್ರನ್ನ ಕೇಳಲ್ವಾ ಇದು ಸಲಿದ್ ರಾಮ ಅಂತ ಹೇಳಿ ಕೇಳಲ್ವ ನೀವು ಹೋಗಿ ಅವ್ರಿಗೂ ಕೇಳ್ಬೇಕಲ್ಲ ಇಷ್ಟು ವರ್ಷ ಬಿಟ್ಟು ಇವತ್ತು ಯಾಕೆ ರಾಮ ರಾಮ ಮಂದಿರ ಆಮೇಲೆ ರಾಮ ಮಂದಿರ ಟೆಂಪಲ್ ನ ಇಷ್ಟು ದೊಡ್ಡದು ಮಾಡಂತ ನೆಶ್ಸಿಟ್ ಏನಿದೆ ಬೇರೆ ಎಲ್ಲ ಬೇರೆ ದೇವ್ರುಗಳು ಕೂಡ ಇಲ್ವಾ ರಾಜಕೀಯವಾಗಿ ಲಾಭ ಮಾಡ್ತಾ ಮಾಡ್ತಿದ್ದಾರೆ ಎಲ್ಲರಿಗೂ ಗೊತ್ತೈತೆ ನಿಮಗೂ ಗುರುತೈತೆ ನಮ್ಮನ್ನು ನಾವು ನಾವ್ ಏನ್ ಹೇಳಿ ಹೇಳಿದಾರಲ್ಲ ಎಲ್ಲ ಶಂಕರಾಚಾರ್ಯ ಸ್ವಾಮೀಜಿಗಳು ಹೇಳಿದ್ದಾರೆ ಮಾಡಬಾರ್ದು ಅಂತ ಹೇಳಿದಾರೆ ಮೂರ್ತಿ ಪ್ರತಿಷ್ಠಾಪನೆ ಮಾಡಕ್ ಬರಂಗಲ್ಲ ಪ್ರಾಣ ಪ್ರತಿಷ್ಠಾಪನೆ ಮಾಡಕ್ ಬರಂಗಲ್ಲ ಗುಡಿ ಸಂಪೂರ್ಣ ಆಗ್ಬೇಕು ಸೊ ಅದರಲ್ಲಿ ಮೋದಿ ಅವರ ಪಾತ್ರ ಏನಿದೆ ರಾಮ ಟೆಂಪಲ್ ಅಂತ ಕೂಡ ಕೇಳಿದ್ದಾರೆ ಸೊ ಇವನ್ನೆಲ್ಲ ಈಗ ನಾವೇನು ಕೇಳಿ ಈಗ ನೀವು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರಿಗೆ ಹೋಗಿ ಕೇಳ್ಬೇಕು ಬಿಜೆಪಿಯವರು ಬಿಜೆಪಿಯವ್ರು ಯಾರು ಮೈ ಕಡೆಯಂಗಿಲ್ಲ ಇದ್ರ ಬಗ್ಗೆ ಉತ್ತರನೇ ಕೊಡೋಂಗಲ್ಲ ಬರೇ ಕಾಂಗ್ರೆಸ್ ಕೇಳ್ತೀರಿ ರಾಮ ಮಂದಿರಿಗೆ ಹೋಗಕ್ಕೆ ಯಾರು ಇನ್ವಿಟೇಷನ್ ಬೇಕೇನ್ರಿ ಬೇಕೇನ್ರೀ ನಿನ್ನೆ ಕನಸನ ಬಂದಿದ್ದ ರಾಮ ರಾಮದೇವ್ರ ಕನಸನ ಬಂದು ಹೇಳಿದ್ರು ಬಿಜೆಪಿಯಗ್ ಹೇಳಪ್ಪ ಇಂಥವೆಲ್ಲ ಮಾಡ್ಬೇಡ ರಾಜಕೀಯಕ್ಕಾಗಿ ಮಾಡ್ಬೇಡ ಅಂತ ಹೇಳಿದ್ರು ನನಗೆ ರಾಮದೇವರು ನನಗೆ ಮನ ನಿನ್ನೆ ಕನಸಾಗಿ ಬಂದ್ಬಿಟ್ಟು ನಾನು ಈ ತರದ ರಾಮಾಲ ಈ ದೇಶದಲ್ಲಿ ಈ ದೇಶದಲ್ಲಿ ನಾನು ಎಲ್ಲರಿಗೂ ಇರ್ತಿರಕಂತ ರಾಮ ನಾನು ಇವರು ಬರೇ ಈ ತರ ಮಾಡ್ತಾ ಇದ್ದಾರೆ ರಾಜಕೀಯ ಮಾಡ್ತಾ ಇದಾರೆ ಅಂತ ನನಗೆ ಹೇಳಿದ್ರು ಕನಸನ್ನ ಬಂದಿದ್ರು ಇನ್ನ ಹೇಳಿಲ್ಲ ನಾಳೆ ಹೇಳಿದ್ರೆ ಎಪಿಸೋಡ್ ಇನ್ನೊಂದ್ಸರಿ ಹೇಳ್ತೇನೆ ನಿಮಗೆ